ಭದ್ರಾವತಿಯ ಎಲ್ಲ ಶಿಕ್ಷಕ ಮಿತ್ರರಿಗೆ ನಮಸ್ಕಾರ. ನಾನು Rajashekar B R C Bhadravati. ಈಗಾಗಲೇ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಸಾವಿರಾರು ಮಕ್ಕಳ ವಿದ್ಯಾರ್ಥಿ ವೇತನಗಳಿಗಾಗಿ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಆದರೆ ಅವರ ಬ್ಯಾಂಕ್ ಖಾತೆಗಳಿಗೆ ಆಧಾರ್ ಸೀಡಿಂಗ್ ಆಗದೇ ಇರೋದ್ರಿಂದ ಅನೇಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರದೇ ಇರೋ ಅಪಾಯ ಇದೆ. ಇದನ್ನು ಸರಿಪಡಿಸಲಿಕ್ಕೋಸ್ಕರ ಯಾವೆಲ್ಲ ಶಾಲೆಗಳು ಆಧಾರ್ ಸೀಡಿಂಗ್ ಅರ್ಜಿಗಳನ್ನು ಬ್ಯಾಂಕಿಗೆ ಸಲ್ಲಿಸಿದ್ದಾರೆ ಆ ವಿವರಗಳನ್ನು ಎಸ್ ಎಸ್ ಪಿನಲ್ಲಿ ನಮೂದಿಸಲಿಕ್ಕೆ ಅಂತೇಳಿ ಎಸ್ ಎ ಟಿ ಎಸ್ ಮೂಲಕ ಒಂದು ಇಂಟರ್ಫೇಸ್ನ ರಚನೆ ಮಾಡಿಕೊಳ್ಳಲಾಗಿದೆ. ಆ ಇಂಟರ್ಫೇಸ್ ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ ನಾವು ನೋಡ್ಕೊಂಬರೋಣ ಬನ್ನಿ. ಮೊದಲು ನೀವು ಯಾವ್ದಾದ್ರು ಬ್ರೌಸರ್ ಮೂಲಕ ನಿಮ್ಮ S A T S login ಆಗಿ ಅಲ್ಲಿ ನಿಮಗೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ಗೆ ಹೋಗಲಿಕ್ಕೆ ಅಂತೇಳಿ ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಆ ಲಿಂಕ್ ಮೂಲಕ ನೀವು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ಗೆ ಹೋಗ್ತೀರಿ. ಅಲ್ಲಿ ರಿಜಿಸ್ಟ್ರೇಷನ್ ಅಂತ ಒಂದು ಬಟನ್ ಇದೆ. ಒಂದು ಉಪಯುಕ್ತ ಮಾಹಿತಿ ನಿಮಗೆ ಇಲ್ಲಿ ಆಧಾರ್ ಸೀಡಿಂಗ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೀವು ಅಕೌಂಟ್ ಸೀಡ್ ಆಗಿರೋದು ಮತ್ತು ಸೀಡಿಂಗ್ ಆಗದೇ ಇರೋದು ಎರಡು ವಿವರಗಳನ್ನ ನೋಡಲಿಕ್ಕೆ ಅವಕಾಶ ಇದೆ. ನಿಮ್ಮ ಅಡಿಷನಲ್ ಇನ್ಪುಟ್ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಅದಾದಮೇಲೆ ರಿಜಿಸ್ಟ್ರೇಷನಲ್ಲಿ ಕೊನೆಯದು ಆಧಾರ್ ಸೀಡಿಂಗ್ ಫಾರ್ಮ್ ಸಬ್ಮಿಷನ್ ಅಂತ ಒಂದು ಬಟನ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವೆಲ್ಲ ಮಕ್ಕಳು ಆಧಾರ್ನ ಸೀಡಿಂಗ್ ಆಗಬೇಕಾಗಿದೆ ಆ ಪಟ್ಟಿ ಓಪನ್ ಆಗುತ್ತೆ. ಈ ಶಾಲೆಯ ಇಷ್ಟು ಮಕ್ಕಳು ಆಧಾರ್ ಸೀಡಿಂಗ್ ಕ್ವೆರಿನ ನಾನು ಸಬ್ಮಿಟ್ ಮಾಡಬೇಕಾಗಿದೆ. ನಾನಿಲ್ಲಿ ಮೊಹಮ್ಮದ್ ಅಜೀಮ್ ಅಂತ ಒಬ್ಬ ಹುಡುಗಂದು ತೊಗೊಳ್ತೀನಿ. ಅದು ಬಲಗಡೆ ಸಬ್ಮಿಟ್ ಕ್ವೆರಿ ಅಂತ ಒಂದು ಬಟನ್ ಕಾಣ್ತಾ ಇದೆ ನಿಮಗೆ. ಅದರಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಕೇಳುತ್ತೆ, does the student has a bank account ಅಂತ ಕೇಳುತ್ತೆ. ನೀವು ಎಸ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪೇಜ್ ಬರುತ್ತೆ. Has request form been submitted to bank for Aadhaar seeding ಅಂತ ಕೇಳ್ತಾ ಇದೆ. ಆಧಾರ್ ಸೀಡಿಂಗೋಸ್ಕರ ರಿಕ್ವೆಸ್ಟ್ ಫಾರ್ಮ್ ಸಬ್ಮಿಟ್ ಮಾಡಿದ್ದೀರಾ ಅಂತೇಳಿ ಎಸ್ ಅಂತ ತಗೊಳ್ಳಿ, ಇಲ್ಲಾಂದರೆ ಕೊಟ್ಟಿಲ್ಲ ಅಂದರೆ ನೋ ಅಂತ ತೊಗೋಬೋದು ನೀವು. ನಾನು ಎಸ್ ಅಂತ ತಗೊಳ್ತಾ ಇದ್ದೀನಿ. ಈ ಥರ ಒಂದು ಪೇಜ್ ಬರುತ್ತೆ. ಮೊದಲು ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಶಿವಮೊಗ್ಗ. ಅದಾದಮೇಲೆ ಬ್ಯಾಂಕ್ ಕೇಳುತ್ತೆ, ಬ್ಯಾಂಕ್ ಲಿಸ್ಟ್ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಹುಡುಗಂದು ಇಂಡಿಯನ್ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಬ್ರಾಂಚ್ ಕೇಳುತ್ತೆ, ಭದ್ರಾವತಿ ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ bank details same as above ಅಂತ ಕೇಳುತ್ತೆ, ಮೇಲಿನ ಥರನೇ ಇದೆ, ಎಸ್ ಅಂತ ಕ್ಲಿಕ್ ಮಾಡಬೇಕು.
ಎಸ್ ಕ್ಲಿಕ್ ಮಾಡಿ. ಡೇಟ್ ಆಫ್ ಸಬ್ಮಿಷನ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ, ಯಾವ ದಿನಾಂಕದಂದು ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಫಾರ್ಮನ್ನು ಸಬ್ಮಿಟ್ ಮಾಡಿದ್ದೀರಿ ಅಂತೇಳಿ. ಈ ಹುಡುಗಂದು ಒಂದು ಎಂಟು ಒಂದು ಹನ್ನೆರಡು ಹದಿನೆಂಟಕ್ಕೆ ಅವರು ಅರ್ಜಿ ಕೊಟ್ಟಿದ್ದಾರೆ ಅಂತ ಪೋಷಕರು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ತಗೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನ್ನೆರಡು ಎರಡು ಸಾವಿರದ ಹದಿನೆಂಟು ಅದಾದ ನಂತರ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಹಾಂ, ಬ್ಯಾಂಕ್ ಡೀಟೇಲ್ಸ್ ಆಡೆಡ್ ಸಕ್ಸಸ್ಫುಲಿ ಅಂತ ಕೇಳುತ್ತೆ. ಓಕೆ ಕ್ಲಿಕ್ ಮಾಡಿದ ನಂತರ ಮೊಹಮ್ಮದ್ ಅಜೀಮ್ ಸ್ಟೂಡೆಂಟ್ದು ಆ ಪಟ್ಟಿಯಿಂದ ಹೊರಟೋಗುತ್ತೆ. ಅಂದರೆ ನೀವು ಸಕ್ಸಸ್ಫುಲಿ ಬ್ಯಾಂಕಿಗೆ ಕ್ವೆರಿಯನ್ನು ಸಬ್ಮಿಟ್ ಮಾಡಿದ್ದೀವಿ ಅಂತ ಅರ್ಥ. ಈ ಅರ್ಜಿ ಮುಂದಕ್ಕೆ ಸೀಡಿಂಗೋಸ್ಕರ ಫಾರ್ವರ್ಡ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಇನ್ಪುಟ್ ಏನಪ್ಪ ಅಂದರೆ, ಇನ್ನೂ ಕೆಲವು ಎಸ್ ಬಿ ಐ ಕನ್ವರ್ಟ್ ಆಗಿರೋದು ಎಸ್ ಬಿ ಎಮ್ ಅಂತಲೇ ಅಲ್ಲಿ ಬರ್ತಾ ಇದೆ, ಡೇಟಾಬೇಸ್ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಕಾಣುತ್ತೆ. ಈ ಥರದ ಎರಡು ಎಕ್ಸಾಂಪಲ್ಸನ್ನು ನಾನು ನೋಡಿದ್ದೀನಿ. ಸಪೋಸ್ ನಿಮಗೆ ಎಸ್ ಬಿ ಐ ಯಾವ್ದಾದ್ರು ಬ್ರಾಂಚ್ ಸಿಗಲಿಲ್ಲ ಅಂತ ಹೇಳಿದ್ರೆ ಎಸ್ ಬಿ ಎಮ್ ಬ್ರಾಂಚ್ ಇದೆಯಾ ಅಂತೇಳಿ ಸ್ವಲ್ಪ ನೀವು ಅಲ್ಲಿ ಹುಡುಕೋಬೇಕಾಗತ್ತೆ.
ಈ ರೀತಿಯಾಗಿ ಆಧಾರ್ ಸೀಡಿಂಗ್ ಆಗದಿರೋ ಮಕ್ಕಳ ಆಧಾರ್ನ ಸೀಡಿಂಗ್ ಮಾಡಿಸ್ಲಿಕ್ಕೆ ಪ್ರಯತ್ನಿಸ್ತೀರಿ ಅಂತ ಆಶಿಸ್ತಾ ಈ ವಿಡಿಯೋನ ವೀಕ್ಷಿಸೋದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.